ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಡೇ ಮಂಡೇ ಆಗಿರುತ್ತೆ. ಮಂಡೇ ವ್ಲಾಗ್ನ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮಾರ್ನಿಂಗ್ ಫಸ್ಟ್ ಇಲ್ಲಿ ತಿಂಡಿಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ತಿಂಡಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಹಾಗೆ ರಾತ್ರಿ ನಾನು ಇಲ್ಲಿ ಜೀರಿಗೆ, ಮೆಂತ್ಯ ಮತ್ತು ಧನ್ಯ ಮತ್ತು ಅಜ್ವಾಯಿನ ಇಷ್ಟನ್ನು ಕೂಡ ಹಾಕಿ, ಸ್ವಲ್ಪ ಸೋಂಪು ಇಷ್ಟನ್ನು ನೆನೆಸಿಟ್ಟಿರ್ತೀನಿ ರಾತ್ರಿ ನೀರಲ್ಲಿ. ಹಾಗೆ ಬಾದಾಮಿ, ದ್ರಾಕ್ಷಿ 2 ಗ್ಲಾಸಲ್ಲಿ ಕೂಡ ಈ ರೀತಿ ನೆನೆಸಿಟ್ಬಿಡ್ತೀನಿ. ಏನು ನೆನೆಸಿರ್ತೀನಲ್ವ ನೀರು ಸಮೇತ ಕೂಡ ಇಲ್ಲಿ ಒಂದು ಪಾತ್ರೆಗೆ ಹಾಕೊಂಡು ಇದಕ್ಕೆ 1 ಗ್ಲಾಸ್ ಮತ್ತೆ ಎಕ್ಸ್ಟ್ರಾ ನೀರನ್ನ ಆ್ಯಡ್ ಮಾಡಿಕೊಂಡು ಇದನ್ನ ಚೆನ್ನಾಗಿ ಕುದಿಸ್ಕೊತೀನಿ. 1 ಗ್ಲಾಸ್ ಆಗುವಷ್ಟು, ಇವಾಗ 2 ಗ್ಲಾಸ್ ಅಷ್ಟು ನೀರಿದೆ ಅಲ್ವಾ ಇದರಲ್ಲಿ, 1 ಗ್ಲಾಸ್ ಆಗುವಷ್ಟು ಚೆನ್ನಾಗಿ ನೀರನ್ನ ಕುದಿಸ್ಕೊಂಡು ಕುಡಿತೀನಿ. ತುಂಬಾನೇ ಒಳ್ಳೇದು. ಯಾಕೆಂದ್ರೆ ಇದರಲ್ಲಿ ಧನ್ಯ, ಮೆಂತ್ಯ, ಜೀರಿಗೆ ಮತ್ತೆ ಹಾಗೆ ಅಜ್ವಾಯಿನ, ಸೋಂಪು ಎಲ್ಲ ಇರೋದ್ರಿಂದ ಫ್ಯಾಟ್ ಲಾಸ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಡೈಜೆಷನ್ಗೂ ಕೂಡ ತುಂಬಾನೇ ಹೆಲ್ಪ್ ಮಾಡುತ್ತೆ. ತುಂಬಾನೇ ಒಳ್ಳೇದು. ನೀವು ಯಾರು ಬೇಕಾದ್ರೂ ಕೂಡ ಈ ಡ್ರಿಂಕ್ನ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನೋಡಿ. ನಾನಂತೂ ಇದಂತೂ ರೀಸೆಂಟಾಗಿ ನಾನು ಮಾಡ್ತಾ ಇರೋದು, ಫಸ್ಟಿಂದ ಏನು ಮಾಡ್ಕೊಂಡು ಬಂದಿರಲಿಲ್ಲ. ಬಟ್ ಇದ್ರ ಬಗ್ಗೆ ಗೊತ್ತಿತ್ತು, ಬಟ್ ನಾನು ಟ್ರೈ ಮಾಡಿರಲಿಲ್ಲ. ಬಟ್ ಇವಾಗ ತುಂಬ ಚೆನ್ನಾಗಿದೆ ಇದು ರಿಸಲ್ಟ್ ಕೂಡ. ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗಾಗಿ ಈ ನಡುವೆ ಇದನ್ನ ಫಾಲೋ ಮಾಡ್ತಾ ಇದೀನಿ. ಇನ್ನು ಬಾದಾಮಿ ದ್ರಾಕ್ಷಿ ಬಂದ್ಬಿಟ್ಟು ಈ ಡ್ರಿಂಕ್ನ ಕುಡಿತೀನಿ ಫಸ್ಟು, ಆಮೇಲೆ ಬೂತ್ ಕುಂಬಳಕಾಯಿ ಜ್ಯೂಸ್ನ ಕುಡಿತೀನಿ. ಹಸ್ಬೆಂಡ್ಗೂ ಕೂಡ ಮಾಡ್ಕೊಡ್ತೀನಲ್ಲ ನೋಡಿ, ಕಾಯಿ ಎತ್ತಿಕ್ಕಿದ್ದೀನಿ ಆಲ್ರೆಡಿ. ಅದನ್ನ ಕುಡಿದು ಆಮೇಲೆ ತಿಂತೀನಿ, ತಿನ್ಬೇಕು ಅನ್ಸಿದ್ರೆ. ಇಲ್ಲ ಅಂದ್ರೆ ಅಥವಾ ಒಂದು 11 ಗಂಟೆ 12 ಗಂಟೆ ಆವಾಗ ತಗೊತೀನಿ. ಈ ರೀತಿಯಾಗಿ ಫಾಲೋ ಮಾಡ್ತೀನಿ. ನಟ್ಸು ಕೂಡ ತುಂಬ ಒಳ್ಳೇದು, ಅದನ್ನಂತೂ ಮಿಸ್ ಮಾಡಲೇಬಾರ್ದು. ಹಾಗೆ ಇಲ್ಲಿ ಅದು ಡ್ರಿಂಕ್ ಕೂಡ ರೆಡಿ ಆಯಿತು. ಸ್ವಲ್ಪ ಆರಕ್ಕೆ ಇಡ್ತೀನಿ, ತುಂಬ ಬಿಸಿ ಕುಡಿಯೋಕ್ಕಾಗಲ್ಲ ನನಗೆ. ಒಂಚೂರು ಬಿಸಿ ಅಷ್ಟೇ ಕುಡಿಯೋದು, ನಾನು ಜಾಸ್ತಿ ಬಿಸಿ ಎಲ್ಲ ಕುಡಿಯಲ್ಲ. ಸ್ವಲ್ಪ ಬಿಸಿ ಬಿಸಿ ಕುಡಿದ್ರೆ ಒಳ್ಳೇದು, ಬಟ್ ನಾನು ತುಂಬ ಬಿಸಿ ಎಲ್ಲ ಕುಡಿಯಲ್ಲ, ಒಂಚೂರು ಬಿಸಿ ಇರಬೇಕಷ್ಟೇ. ಹಾಗೆ ಅದನ್ನ ಆರಕ್ಕೆ ಬಿಟ್ಟು ಹಾಗೆ ಕಾಫಿ ಮಾಡಬೇಕಾಗಿತ್ತು. ಕಾಫಿ ಮಾಡಿಟ್ಟು ಈಗ ಕೊಂತ ಏನು ಕುಡಿಯೋಣ ಅಂತ ಅಂದ್ಬಿಟ್ಟು ನಾನು ಟಿಫನ್ ಮಾಡ್ತಾ ಮಾಡ್ತಾನೆ ಕುಡಿದ್ಬಿಡ್ತೀನಿ. ಯಾಕೆಂದ್ರೆ ಕುತ್ಕೊಂಡೆಲ್ಲ ಕುಡಿಯೋದಕ್ಕೆ ಟೈಮ್ ಇರಲ್ಲ. ಆ್ಯಕ್ಚುಲಿ ಈ ಥರ ಡ್ರಿಂಕ್ ಎಲ್ಲ ಮಾಡ್ಕೊಂಡಾಗ ಆರಾಮಾಗಿ ಕಾಮಾಗಿ ಕುತ್ಕೊಂಡು ಡ್ರಿಂಕ್ ಮಾಡಿದ್ರೆ ತುಂಬ ಒಳ್ಳೇದು. ಬಟ್ ಏನು ಮಾಡೋದು ಆಗಲ್ಲ, ಹೋಮ್ ಮೇಕರ್ಸ್ಗೆ ತುಂಬ ಕೆಲಸ ಇರುತ್ತೆ. ಅದರಲ್ಲೂ ಮಕ್ಕಳಿರೋ ಮನೇಲಿ ಆಗೋದೇ ಇಲ್ಲ. ಯಾಕೆಂದ್ರೆ ಅವ್ರಿಗೆ ತಿಂಡಿ ಮಾಡಿಟ್ಟು ಮತ್ತು ಅವ್ರನ್ನ ಎಬ್ರಿಸಿ ಅವ್ರಿಗೆ ರೆಡಿ ಮಾಡಿ ಸ್ಕೂಲ್ ಕಳಿಸೋ ಅಷ್ಟೇ ಟೈಮ್ ಆಗಿಬಿಡುತ್ತೆ. ನಾವೆದ್ದು ಅದೇನೋ ಮಾಡಿಕೊಂಡು ಆರಾಮಾಗಿ ಕುತ್ಕೊಂಡು ಕುಡ್ಕೊಂಡು ಕುತ್ಕೊಂಡ್ರೆ ಲೇಟೇ ಆಗ್ಬಿಡುತ್ತೆ, ಮನೇಲಿ ಏನು ಕೆಲಸನೂ ಆಗಲ್ಲ. ಬಟ್ ಆದರೂ ಕೂಡ ನಮಗೆ ಅಂತ ಟೈಮ್ ಕೊಟ್ಕೋಬೇಕು, ಅದು ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಸ್ವಲ್ಪ ಟ್ರೈ ಮಾಡ್ತಾ ಇದೀನಿ. ಆದಷ್ಟು ಮನೆ ಕೆಲಸ ಪಕ್ಕಕ್ಕೆ ಇಟ್ಬಿಟ್ಟು ಸ್ವಲ್ಪ ನನಗೆ ಅಂತ ನಾನು ಸ್ವಲ್ಪ ಟೈಮ್ ಇವಾಗ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆದಷ್ಟು ನನ್ನ ಹೆಲ್ತ್ ಬಗ್ಗೆ ನೋಡ್ಕೋಬೇಕು, ಚೆನ್ನಾಗಿ ನೋಡ್ಕೋಬೇಕು, ಹಾಗೆ ಸ್ವಲ್ಪ ವೆಯ್ಟ್ ಲಾಸ್ ಕೂಡ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಇನ್ನು ಈಗ ಹುಷಾರಿಲ್ಲದ ಕಾರಣ ನಾನು ಒಂದು ಮಂತಿಂದ ಬರೀ ಟ್ಯಾಬ್ಲೆಟ್ಸ್ ತಗೊಂಡಿದ್ನಲ್ವಾ, ಹೆವಿ ಟ್ಯಾಬ್ಲೆಟ್ಸ್ ಆಗೋಯ್ತು. ಯಾವತ್ತೂ ಕೂಡ ಈ ಥರ ಟ್ಯಾಬ್ಲೆಟ್ಸ್ ತಗೊಂಡಿಲ್ಲ, ಪ್ರೆಗ್ನೆನ್ಸಿಲಿ ತಗೊಂಡಿದ್ದೆ ಅಷ್ಟೇ ನಾನು ಈ ಥರ ಟ್ಯಾಬ್ಲೆಟ್ಸ್ ಎಲ್ಲ. ಅದು ಬಿಟ್ಟರೆ ಆಫ್ಟರ್ ಡೆಲಿವರಿ ನಾನು ಇದೇ ಫಸ್ಟ್ ಟೈಮ್ ಈ ಥರ ಹೆವಿ ಟ್ಯಾಬ್ಲೆಟ್ ತಗೊಂಡಿದ್ದು. ಹುಷಾರು ತಪ್ಪಿದ್ನಲ್ಲ, ಫಸ್ಟ್ ಟೈಮ್ ಹುಷಾರು ತಪ್ಪಿದ್ದು. ಹಾಗಾಗಿ ಸ್ವಲ್ಪ ವೆಯ್ಟ್ ಗೇನು ಕೂಡ ಆಗ್ಬಿಟ್ಟಿದ್ದೀನಿ, ಆಲ್ಮೋಸ್ಟ್ ತುಂಬಾನೇ ಆಗ್ಬಿಟ್ಟು ಒಂದು 4 to 5 kgsವರೆಗೂ ಗೇನ್ ಆಗಿದ್ದೀನಿ. ಹಾಗಾಗಿ ಆಲ್ಮೋಸ್ಟ್ ಈಗ ಒಂದು 10 kgs ಆದರೂ ನಾನು ವೆಯ್ಟ್ ಲಾಸ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಅಂದರೆ ನಿಧಾನಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದೇ ಸಲ ಡಯಟ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರೆ ನನಗೂ ಒಂಥರ ಅನಿಸ್ಬಿಡುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ. ನನಗೊಂದು ಅಡುಗೆ ಮಾಡ್ಕೋಬೇಕು, ಮಕ್ಳಿಗೊಂದು ಮಾಡ್ಕೊಡ್ಬೇಕು, ಮನೆಯವ್ರಿಗೂ ಕೂಡ ಒಂದು ಮಾಡ್ಕೊಡ್ಬೇಕಾಗುತ್ತೆ. ಅಂದರೆ ಮನೆಯವ್ರಿಗೂ ಮಕ್ಳಿಗೆ ಇಬ್ರಿಗೂ ಓಕೆ. ಹಾಗಾಗಿ ಇನ್ಸ್ಟಂಟಾಗಿ ಅಂದರೆ ಡೈರೆಕ್ಟಾಗಿ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ನಿಧಾನವಾಗಿ ಸ್ವಲ್ಪ ತಿಂಡಿಲಿ ಕಮ್ಮಿ ಮಾಡ್ಕೊಳೋದು, ಮತ್ತು ಆ ಡ್ರಿಂಕ್ ಈ ಡ್ರಿಂಕ್ ಕುಡಿಯೋದು, ಈ ಥರ ನಿಧಾನವಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಶೇರ್ ಮಾಡ್ಕೊತೀನಿ, ಖಂಡಿತ ನನ್ನ ರಿಸಲ್ಟ್ ಬಂದಮೇಲೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ನಾನು ನಿಜ ನನಗೆ ಇಷ್ಟ ಇಲ್ಲ ಶೇರ್ ಮಾಡ್ಕೊಳೋದಕ್ಕೆ. ಕೇಳ್ತೀರಾ, ಬಟ್ ನನ್ನ ರಿಸಲ್ಟ್ ಬರೋವರೆಗೂ ನೀವೇ ನೋಡ್ಬೇಕು ನನ್ನ ರಿಸಲ್ಟ್ನ. ಆಗಲೇ ನನಗೆ ನೀವು ರಿಸಲ್ಟ್ ನೋಡಿ ಕೇಳ್ತಿರಲ್ಲ, ಆವಾಗ ನಾನು ಖಂಡಿತ ಶೇರ್ ಮಾಡ್ಕೊತೀನಿ, ಏನೆಲ್ಲ ಫಾಲೋ ಮಾಡಿದೆ, ಏನೆಲ್ಲ ತಿಂದೆ ಏನು ಅಂತ. ಬಟ್ ನಮಗಿನ್ನೂ ಅದು ಇನ್ನೂ ನೀಟಾಗಿ ಅಷ್ಟು ಪರ್ಫೆಕ್ಟಾಗಿ ಸ್ಟ್ರಿಕ್ಟಾಗಿ ಡಯಟ್ ಅಂತೂ ಸ್ಟಾರ್ಟ್ ಮಾಡಿಲ್ಲ ಇನ್ನೂ ಕೂಡ, ಲೈಟಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ನೆಕ್ಸ್ಟು ಮಾರ್ನಿಂಗ್ ತಿಂಡಿಗೆ ನಾನು ಇವತ್ತು ಎಳ್ಳಿಕಾಯಿ ಚಿತ್ರಾನ್ನ ಮಾಡಿದ್ದೆ. ಎಳ್ಳಿಕಾಯಿ ನಮ್ಮತ್ತೆ ನಮ್ಮ ಮಾವ ಬಂದಿದ್ರು, ಎಳ್ಳಿಕಾಯಿ ಎಲ್ಲ ತಗೊಂಡು ಬಂದಿದ್ರು. ಹಾಗಾಗಿ ಇವತ್ತು ಎಳ್ಳಿಕಾಯಿನೇ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಜ್ಯೂಸ್ ಅದ್ರ ಚೆನ್ನಾಗಿರುತ್ತಲ್ಲ ರಸ ಹಾಕಿ ನಿಂಬೆಹಣ್ಣು ಹಾಕ್ತೀವಿ ಕಾಮನ್ ಆಗಿ ಚಿತ್ರಾನ್ನಕ್ಕೆ. ಇವತ್ತು ಎಳ್ಳಿಕಾಯಿ ರಸ ಹಾಕ್ಬಿಟ್ಟು ಮಾಡೋಣ ಅಂತ ತುಂಬ ಚೆನ್ನಾಗಿತ್ತು. ಹಾಗೆ ಅದೇ ಚಿತ್ರಾನ್ನ ಮಾಡಿದ್ದೆ. ಬಾಕ್ಸು ಕೂಡ ಪ್ಯಾಕ್ ಮಾಡಿ ಮಗನ ಸ್ಕೂಲ್ಗೆ ಹೋದ. ಹಾಗೆ ನೆಕ್ಸ್ಟ್ ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಹಾಗೆ ರೆಡಿ ಮಾಡ್ಕೊಂತ ಸ್ವಲ್ಪ ಬೇಗನೆ ಮಾಡ್ಕೊಂತಿದ್ದೆ ನಾನು. ಹೇಗೆ ಅಂದ್ರೆ ಏನಾದ್ರೂ ಪ್ಲಾನ್ ಇದ್ಬಿಟ್ರೆ ಬೇಗನೆ ಮಾಡ್ಕೊಂಡ್ಬಿಡ್ತೀನಿ ಅಡುಗೆನ, ಲೇಟ್ ಅಂತೂ ಮಾಡೋದಕ್ಕಾಗಲ್ಲ. ಏನು ಪ್ಲಾನ್ ಇಲ್ಲ ಅಂತಂದ್ರೆ 1 ಗಂಟೆ ಆದ್ರೂ ನನಗೆ ಏನ್ ಮಾಡೋದು ಏನ್ ಮಾಡೋದು ಅಂತ ಅನ್ಸ್ಬಿಟ್ಟಿರುತ್ತೆ. ಬಟ್ ಇವತ್ತು ಪ್ಲಾನ್ ಇತ್ತು, ಯಾಕಂದ್ರೆ ಮೊಳಕೆ ಕಾಳೆಲ್ಲ ಇತ್ತು, ಹಾಗಾಗಿ ಇದನ್ನೇ ಹಾಕಿ ಸಾಂಬಾರ್ ಮಾಡೋಣ ಅಂತ. ಈ ನಡುವೆ ಹುಷಾರಿಲ್ದ ಕಾರಣ ಮಸಾಲೆ ಸಾಂಬಾರ್ ಅಂತ ಆಗಿರ್ಬೋದು, ಮಸಾಲೆ ರೈಸು ಈ ಥರದ್ದು ಏನೂ ಕೂಡ ಮಾಡಿರ್ಲಿಲ್ಲ. ಬರೀ ಸೊಪ್ಪು ಸಾರು, ಬೇಳೆ ಸಾರು, ರಸಮ್ ಇಷ್ಟೇ ಮಾಡ್ತಿದ್ದು. ಮಸಾಲೆ ಅಂತೂ ಮರ್ತೇ ಹೋಗ್ಬಿಟ್ಟಿತ್ತು. ವೆಜಿಟೇಬಲ್ ಪಲಾವ್ ಇರ್ಬೋದು, ರೈಸ್ ಬಾತ್ ಏನು ಕೂಡ ಮಾಡಿಲ್ಲ. ಬರೀ ಇಡ್ಲಿ, ದೋಸೆ, ಉಪ್ಪಿಟ್ಟು ಇಷ್ಟೇ. ಫುಲ್ ಪತ್ತೆ ಇಟ್ಬಿಟ್ಟಿದ್ವಲ್ಲ ಒಂದ್ ಮಂತಿಂದ. ಹಾಗಾಗಿ ಇವತ್ತೊಂದು ಒಳ್ಳೆ ಸಾರು ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಮೊಳಕೆ ಕಾಳಿತ್ತು, ಅಲಸಂದಿ ಕಾಳು ಮತ್ತೆ ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು ಇಷ್ಟು ಮಿಕ್ಸ್ ಕಾಳು ಹಾಕಿ ಸಾಂಬಾರ್ ಮಾಡೋಣ ಅಂತ ಮಾಡ್ಕೊತಾ ಇದೀನಿ. ಅದ್ರಲ್ಲಿ ಇನ್ನು ಅರ್ಧ ಎತ್ತಿಡ್ತಾ ಇದೀನಿ.
ನೆಕ್ಸ್ಟ್ ಪಲ್ಯ ಮಾಡ್ಕೊಳ್ಳೋಣ, ತರಕಾರಿ ಎಲ್ಲ ಹಾಕ್ಬಿಟ್ಟು ಕೂಟ್ ಥರ ಮಾಡ್ತಾರೆ, ಚೆನ್ನಾಗಿರುತ್ತೆ. ಅದು ನನಗೆ ಇಷ್ಟ. ಬಟ್ ಇವತ್ತು ಸಾಂಬಾರು ಮಾಡೋಣ ಅಂತ ಸಾಂಬಾರು ಮಾಡ್ಕೊತಾ ಇದೀನಿ. ಹಸ್ಬೆಂಡ್ ಕೂಡ ಸಾಂಬಾರು ಕೇಳ್ತಾರೆ, ಅವ್ರಿಗೆ ಆ ಥರದ್ದೆಲ್ಲ ಇಷ್ಟ ಆಗಲ್ಲ. ಅದಕ್ಕೆ ಮತ್ತೆ ಜೊತೆಗೆ ಸಾಂಬಾರು ಬೇರೆ ಮಾಡಬೇಕು. ಆ ಥರ ಕೂಟ್ ಥರ ಅಂದ್ರೆ ಗಟ್ಟಿ ಆಗ್ಬಿಡುತ್ತೆ ಅದು. ಚಪಾತಿಗೆ ಸಖತ್ತಾಗಿರುತ್ತೆ, ಬಟ್ ಅನ್ನಕ್ಕೆ ಅವ್ರಿಗೆ ಥರ ನೀರಾಗಿರ್ಬೇಕು ಸಾಂಬಾರೆಲ್ಲ. ಹಾಗಾಗಿ ಎರಡೂ ಮಾಡೋಕ್ಕಾಗಲ್ಲ ಸದ್ಯಕ್ಕೆ. ಇವತ್ತೊಂದು ಸಾಂಬಾರು ಮಾಡೋಣ, ನೆಕ್ಸ್ಟು ಸ್ವಲ್ಪ ಎತ್ತಿಕ್ಬಿಟ್ಟು ಪಲ್ಯ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಸ್ವಲ್ಪ ಎತ್ತಿಕ್ಕಿ ಇವಾಗ ಸಾಂಬಾರು ಮಾಡ್ಕೊತಾ ಇದೀನಿ. ಇಲ್ಲಿ ಸಾಂಬಾರ್ಗೆ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಎರಡೇ ಎರಡು ಕಾಳು ಮೆಣಸು ಅಷ್ಟೇ, ಲೈಟಾಗಿ 4 ಲವಂಗ, ಒಂದು ಇಂಚಷ್ಟು ಚಕ್ಕೆ, 2 ಮೆಣಸು ಹಾಕೊಂಡು ಮತ್ತೆ ಒಂದು ಟೊಮೆಟೊ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದೀನಿ. ಈ ರೀತಿ ಫ್ರೈ ಮಾಡಿಕೊಂಡು ಮಸಾಲೆ ರುಬ್ಬಿ ಮಾಡೋದ್ರಿಂದ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ಹುರ್ಕೊತಾ ಇದೀನಿ. ಇದು ಫುಲ್ ಫ್ರೈ ಮಾಡ್ಕೊಂಡ್ಮೇಲೆ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಲಾಸ್ಟಲ್ಲಿ ನಾನು ಪುದೀನ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡೆ. ಹಾಗೆ ಇಲ್ಲಿ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿನ ಕಟ್ ಮಾಡ್ಕೊಂಡಿದ್ದೆ ಈ ಥರ. ಅದನ್ನು ಫಸ್ಟ್ ಗ್ರೈಂಡ್ ಮಾಡ್ಕೊತೀನಿ, ಯಾಕಂದ್ರೆ ನುಣ್ಣಗಾಗಲ್ಲ ಒಂದೇ ಸಲ ಎಲ್ಲ ಹಾಕ್ಬಿಟ್ರೆ ಅಂತ. ಹಾಗೆ ಒಂದು ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು 3 ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನಾವೇನು ಫ್ರೈ ಮಾಡ್ಕೊಂಡಿದ್ಮಲ್ಲ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿಕೊಂಡು ಇಲ್ಲಿ ಈ ಫೈನಾಗಿ ಮಸಾಲೆನ ರುಬ್ಕೊಬೇಕಾಗತ್ತೆ. ಇಷ್ಟನ್ನು ರುಬ್ಕೊಂಡಾದ್ರೆ ಮತ್ತೆ ಒಂದು ಪಾತ್ರೆಗೆ ಒಗ್ಗರಣೆ ಹಾಕೊಂತೀನಿ. ಒಂದು ಸ್ವಲ್ಪ ಈರುಳ್ಳಿ ಎತ್ತಿಟ್ಟಿದ್ದೆ, ಒಗ್ಗರಣೆಗೆ ಸ್ವಲ್ಪ ಹಾಕೋಣ ಅಂತ. ಕರಿಬೇವು ಸೊಪ್ಪು ಕೂಡ ರೆಡಿ ಮಾಡ್ಕೊಂಡೆ. ಇವಾಗ ಡೈರೆಕ್ಟ್ ನಾನು ಕುಕ್ಕರಲ್ಲೇ ಮಾಡ್ಕೊತೀನಿ, ಈಸಿ ಬೇಗನೆ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಚೆನ್ನಾಗೂ ಕೂಡ ಇರುತ್ತೆ. ಇಲ್ಲಿ ನಾನು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಮತ್ತು ಕರಿಬೇವು ಈರುಳ್ಳಿನ ಹಾಕೊಂಡು ಫ್ರೈ ಮಾಡ್ಕೊತೀನಿ. ನಾನು ಮಳೆನ ಮುಚ್ಚಿಬಿಟ್ಟೆ, ಯಾಕಂದ್ರೆ ಇವಾಗ ಏನೋ ಒಗ್ಗರಣೆ ಹಾಕ್ತಿದ್ರೆ ಫುಲ್ ಎಗರ್ಬಿಡುತ್ತೆ, ಅದೆಲ್ಲ ಒರೆಸೋದು ಮತ್ತೆಲ್ಲ ಹೋಗಿ ಎಗರ್ಬಿಟ್ಟಿರುತ್ತೆ. ಇದು ಕ್ಲೋಸ್ ಮಾಡ್ಕೊಂಡ್ಬಿಟ್ರೆ ಬೆಟರ್, ಅದು ಎಲ್ಲೂ ಕೂಡ ಆಯಿಲ್ ಅನ್ನೋದು ಆಚೆಗೆ ಬರಲ್ಲ. ಹಾಗಾಗಿ ಈ ಥರ ಕ್ಲೋಸ್ ಮಾಡ್ಕೊತೀನಿ. ಹಾಗೆ ಡೈರೆಕ್ಟ್ ಎಣ್ಣೆಗೆ ನಾನು ಕಾಳನ್ನ ಹಾಕೊಂಡು ಫ್ರೈ ಮಾಡ್ಕೊತೀನಿ, ಯಾಕಂದ್ರೆ ಸ್ವಲ್ಪ ಅದು ಹಸಿ ಹಸಿಯಾಗಿರುತ್ತಲ್ವ, ಚೂರು ಹಸಿ ವಾಸನೆ ಹೋಗೋರು ಕೂಡ ಹುರ್ಕೊಂತೀನಿ. ಅರ್ಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಆಮೇಲೆ ಮಸಾಲೆನ ಹಾಕೊಂತೀನಿ. ಮಸಾಲೆನ ಹೆಂಗಿದ್ರು ನಾವು ಫಸ್ಟ್ ಹುರ್ಕೊಂಡಿರ್ತೀವಿ, ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ರೆ ಸಾಕು. ಅದು ಏನು ಫ್ರೈ ಮಾಡ್ಕೊಂಡೇಬೇಕು ಅಂತ ಏನಿಲ್ಲ. ಮಸಾಲೆ ಹಾಕೊಂಡು ಕನ್ಸಿಸ್ಟೆನ್ಸಿ ಗಟ್ಟಿಗೆ ಬೇಕಾ ನೀರ್ ನೀರಾಗ್ಬೇಕಾ ನೋಡ್ಕೊಂಡು ನೀರು ಆ್ಯಡ್ ಮಾಡಿಕೊಂಡು ಲಾಸ್ಟಲ್ಲಿ ನಾನು ಒಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊತಾ ಇದೀನಿ. ಜಸ್ಟ್ ಒಂದು ವಿಸಿಲ್ ಅಷ್ಟೇ, ಜಾಸ್ತಿ ಎಲ್ಲ ಏನು ಕುಗ್ಸಲ್ಲ, ಜಸ್ಟ್ ಒಂದು ವಿಸಿಲ್ನ ಕುಗ್ಸ್ಕೊತೀನಿ. ಹಾಗೆ ಪಕ್ಕದಲ್ಲಿ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ, ಅನ್ನನ ಮಾಡ್ತಾ ಇದೀನಿ ಮಧ್ಯಾಹ್ನಕ್ಕೆ. ಇದ್ರ ಜೊತೆಗೆ ಚಪಾತಿನೂ ಕೂಡ ಮಾಡ್ಕೊತಾ ಇದೀನಿ. ಚಪಾತಿ ಮಾಡಬೇಕು ಅಂತಲೇ ಪ್ಲಾನ್ ಇದ್ದಿದ್ದು, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಎಳ್ಳಿಕಾಯಿ ತಂದಿದ್ರು ಅಂತ ಹೇಳಿದ್ರಲ್ವಾ, ಅದೇ ಮನೆ ಹತ್ರ ಬಿಟ್ಟಿತ್ತೇನೋ ಗಿಡದಲ್ಲಿ ಒಂದ್ 3 ಕಾಯಿನ ತಗೊಂಡ್ ಬಂದಿದ್ರು ನಮ್ಮ ಮಾವ ಮನೆ ಹತ್ರ ಬಿಟ್ಟಿದ್ದಕ್ಕೆ. ಬಟ್ ಅದು ಇನ್ನೊಂದ್ ಕಾಯಿ ಏನಾಯ್ತೋ ಗೊತ್ತಿಲ್ಲ, ಮಕ್ಳು ಆಡ್ತಿದ್ರು, ಎಲ್ಲಿ ಬಿಸಾಕಿದ್ರು, ಇಡೀ ಮನೆ ಹುಡುಕಿದೀನಿ, ಆ ಕಾಯೇ ಸಿಕ್ಕಿಲ್ಲ ನನ್ಗೆ. ಅದು ಯಾವಾಗ ಸಿಗುತ್ತೋ ಗೊತ್ತಿಲ್ಲ.
ಎಲ್ಲಿ ಆಚೆ ಗೀಚೆಗೆ ಬಿಸಾಕ್ಬಿಟ್ರು ಏನೋ ಗೊತ್ತಿಲ್ಲ, ಮೋಸ್ಟ್ಲಿ ಆಚೆಗೆ ಬಿಸಾಕಿರ್ತಾರೆ ಅಂತ ಅನ್ಕೊಂತೀನಿ. ಯಾಕೆ ಮನೇಲಿ ಇದ್ರೆ ಸಿಕ್ಕೇ ಸಿಕ್ಕೋದು. ಬಟ್ ಎರಡೇ ಕಾಣಿಸಿದ್ದು, ಹಿಂದಿನ ದಿನ ತಂದಿದ್ದು, ನಾನು ಹಂಗೆ ಇಟ್ಟಿದ್ದೆ, ಮಾರನೇ ದಿವ್ಸಕ್ಕೆ ನಾನು ಎತ್ಕೊಂಡಿದ್ದು. ಹಾಗೆ ಆ ಜ್ಯೂಸ್ ಎಲ್ಲ ತೆಗೆದಿಟ್ಬೇಡ, ನೆಕ್ಸ್ಟ್ ಚಿತ್ರಾನ್ನ ಜ್ಯೂಸ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಎಳ್ಳಿಕಾಯಿ ಜ್ಯೂಸ್ ಎಲ್ಲ ನಂಗೆ ಸಖತ್ ಇಷ್ಟ, ಮಾಡ್ಕೊಳ್ಳೋಣ ಅಂತ ಜ್ಯೂಸ್ ಎಲ್ಲ ಎತ್ತಿಟ್ಬಿಟ್ಟು ಎರಡೇ ಎರಡು ಕಾಯಿ ಉಪಯೋಗಿಸ್ಕೊಂಡು ಉಪ್ಪಿನಕಾಯಿ ಹಾಕೋಣ ಅಂದ್ಬಿಟ್ಟು ಫಸ್ಟ್ ಟೈಮ್ ಉಪ್ಪಿನಕಾಯಿ ಹಾಕೊಂತ ಇದೀನಿ. ಆ್ಯಕ್ಚುಲಿ ನಮ್ಮ ಮನೇಲಿ ನಾವು ಯಾರು ಕೂಡ ಉಪ್ಪಿನಕಾಯಿ ತಿನ್ನಲ್ಲ, ನಮ್ಮ ಮನೇಲಿ ಉಪ್ಪಿನಕಾಯಿನೇ ಇಲ್ಲ ಮನೇಲಿ. ನಾವು ಸ್ಟೋರಲ್ಲಿ ಕೂಡ ತಗೊಂಡ್ ಬರಲ್ಲ ಯಾವತ್ತೂ ಕೂಡ. ಅದೇನೋ ಗೊತ್ತಿಲ್ಲ, ನಮ್ಗೆ ತಿನ್ಬೇಕು ಅಂತ ಅನ್ಸಲ್ಲ ಯಾವತ್ತೂ ಕೂಡ, ತಗೊಂಡ್ಬರ್ಬೇಕು ಅಂತಾನೂ ಕೂಡ ಅನ್ಸಲ್ಲ, ತಗೊಂಡು ಬರಲ್ಲ, ಮನೇಲಿ ತಿನ್ನೋದೇ ಇಲ್ಲ. ಉಪ್ಪಿನಕಾಯಿನ ನಾವು ಬಳಸಲ್ಲ ಮನೇಲಿ. ಬಟ್ ಇದನ್ನ ವೇಸ್ಟ್ ಮಾಡೋದು ಬೇಡ, ಮನೇಲೇ ಮಾಡ್ಕೊಳ್ಳೋಣ, ಎಳ್ಳಿಕಾಯಿ ಉಪ್ಪಿನಕಾಯಿ ತುಂಬಾನೇ ಒಳ್ಳೇದಲ್ವಾ ಪಿತ್ತಕ್ಕೆಲ್ಲ ಅಂತ ಅಂದ್ಬಿಟ್ಟು ಇವತ್ತು ನಾನೇ ಮಾಡೋಣ ಅಂತ ಅಂದ್ಬಿಟ್ಟು ಈ ರೀತಿ ಕಟ್ ಮಾಡ್ಕೊಂಡು ಎರಡೇ ಎರಡು ಕಾಯಿನ ಈ ರೀತಿ ಒಂದು ಗ್ಲಾಸ್ ಜಾರ್ ಇತ್ತು, ತುಪ್ಪ ತಗೊಂಡ್ ಬಂದಿದ್ವಲ್ಲ, ಆ ತುಪ್ಪದ ಗ್ಲಾಸ್ ಜಾರಲ್ಲಿ ಈ ರೀತಿ ಎಳ್ಳಿಕಾಯಿನ ಹಾಕ್ಬಿಟ್ಟು ಉಪ್ಪು ಮತ್ತೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತೀವಿ. ಯಾಕಂದ್ರೆ ಫುಲ್ ಅದು ಉಪ್ಪು ಮತ್ತೆ ಅರಿಶಿನ ಎಲ್ಲ ಈ ಥರ ಕಾಯಿಗೆಲ್ಲ ಇಟ್ಕೋಬೇಕಲ್ವಾ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಒಂದು 3 ದಿನ ಹಂಗೆ ಬಿಡ್ತೀನಿ. ಆಮೇಲೆ ಇದಕ್ಕೆ ನಾನು ಮಸಾಲೆನ ಹಾಕೊಂತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಇದಕ್ಕೆ ಏನು ಹಾಕಿದೆ ಮಸಾಲೆ ಅನ್ನೋದು ಶೇರ್ ಮಾಡ್ಕೊತೀನಿ. ಈ ವ್ಲಾಗಲ್ಲಿ ಆಗಲ್ಲ, ಯಾಕೆಂದ್ರೆ ನನ್ನ 3 ಡೇಸ್ ಇದೇ ರೀತಿಯಾಗಿ ಬಿಡಬೇಕಾಗುತ್ತೆ. ಹಾಗಾಗಿ ಆದಷ್ಟು ಉಪ್ಪಿನಕಾಯಿ ಮಾಡುವಾಗ ಗ್ಲಾಸ್ ಜಾರು ಅಥವಾ ಪಿಂಗಾಣಿಯಲ್ಲಿ ಮಾಡಿದ್ರೆ ಬೆಸ್ಟು. ಪ್ಲಾಸ್ಟಿಕ್ಕು ಸ್ಟೀಲ್ ಎಲ್ಲ ಅದು ಆಗಲ್ಲ, ಅದೆಲ್ಲ ಅಬ್ಸರ್ವ್ ಮಾಡ್ಕೊಳುತ್ತೆ. ಹಾಗಾಗಿ ಫೈನಲಿ ಇದು ಕೂಡ ರೆಡಿ ಆಯಿತು, ಉಪ್ಪಿನಕಾಯಿದು ಕೆಲಸ ಮುಗೀತು. ಜಸ್ಟ್ ಮಸಾಲೆ ಹಾಕಿದ್ರೆ ಆಯಿತು ಇನ್ನು 3 ದಿನ ಆದಮೇಲೆ. ನೆಕ್ಸ್ಟ್ ಇಲ್ಲಿ ಚಪಾತಿ ಮಾಡ್ಕೊಂಡಿದ್ದೆ ಹಿಂದಿನ ದಿನ. ಆ್ಯಕ್ಚುಲಿ ನಾನು ಸಂಡೇ ವ್ಲಾಗ್ ಮಾಡ್ಕೋಬೇಕಾಗಿತ್ತು, ಸಂಡೇ ವ್ಲಾಗೇ ಮಾಡ್ಕೊಂಡಿಲ್ಲ. ನಮ್ಮ ಮಾವ ಬಂದಿದ್ರು, ಮತ್ತೆ ಸ್ಪೆಷಲ್ ಅಡುಗೆ ಎಲ್ಲ ಮಾಡಿದ್ದೆ. ಹಾಗಾಗಿ ನಾನು ಮಾಡ್ಕೊಳಕ್ ಆಗ್ಲಿಲ್ಲ. ಇದು ಸ್ವಲ್ಪ ಬ್ಯುಸಿ ಅನಿಸ್ತು ಜಾಸ್ತಿ ನನಗೆ, ಹೆವಿ ಕೆಲಸ ಅಂತ ಅನಿಸ್ತು. ವ್ಲಾಗ್ ಬೇಡವೇ ಬೇಡ, ಯಾಕೋ ಜಾಸ್ತಿ ಆಗ್ತಿದೆ ಕೆಲಸ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಚೆನ್ನಾಗಿತ್ತು ಸಂಡೇ ವ್ಲಾಗು ಕೂಡ, ಬಟ್ ನಾನು ವ್ಲಾಗ್ ಮಾಡ್ಕೊಂಡಿಲ್ಲ ಅಷ್ಟೇ. ಅತ್ತೆ ಮಾವ ಎಲ್ಲ ಇದ್ರಲ್ವ, ಆಗ್ಲಿಲ್ಲ ನನಗೆ. ತುಂಬಾನೇ ಬ್ಯುಸಿ ಇರ್ತೀನಿ, ಅವ್ರಿಗೆ ಅಡುಗೆ ಮಾಡಿಕ್ಕೋದ್ರಲ್ಲಿ ಅವ್ರು ನೋಡ್ಕೊಳೋದ್ರಲ್ಲಿ ಆಗ್ಬಿಟ್ಟಿರುತ್ತೆ. ಹಾಗಾಗಿ ವ್ಲಾಗ್ ಏನು ಮಾಡಲಿಲ್ಲ. ಹಾಗೆ ಮಂಡೇ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫೈನಲಿ ಚಪಾತಿ ಎಲ್ಲ ಮಾಡಿಕೊಂಡು ಸಾಂಬಾರ್ ಕೂಡ ರೆಡಿ ಆಗಿತ್ತು. ಸಾಂಬಾರ್ ಎಷ್ಟು ಟೇಸ್ಟಿಯಾಗಿತ್ತು ಅಂತಂದರೆ ತುಂಬಾನೇ ಚೆನ್ನಾಗಿತ್ತು. ಟ್ರಸ್ಟ್ ಮೀ, ನಾನು ಹೇಳ್ತಾ ಇದೀನಿ, ನೀವು ಈ ರೆಸಿಪಿನ ಟ್ರೈ ಮಾಡಲೇಬೇಕು, ತುಂಬಾನೇ ಚೆನ್ನಾಗಿತ್ತು. ನಾನು ಹೇಗೆ ಹೇಳ್ಕೊಟ್ಟಿದ್ದೀನೋ ಹಾಗೆ ಮಾಡಿ ಸಖತ್ತಾಗಿ ಬಂದಿತ್ತು. ನೀವು ಮಾಡಿ ನೀವೇ ಹೇಳ್ತೀರಾ ತುಂಬಾನೇ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಈ ರೀತಿಯಾಗಿ ಅಂತಂದರೆ ಖಂಡಿತ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ನನ್ನ ಮಕ್ಕಳು ಹಸ್ಬೆಂಡ್ ಎಲ್ಲ ಎಷ್ಟು ಇಷ್ಟಪಟ್ಟು ತಿಂದರು ಅಂದರೆ ಚೆನ್ನಾಗಿತ್ತು ಅಂತ 2 ಸಲ ಹಾಕ್ಸ್ಕೊಂಡು ತಿಂದಿದ್ರು, ಅಷ್ಟು ಚೆನ್ನಾಗಿ ಬಂದಿತ್ತು. ಫೈನಲ್ ಆಗಿ ನನ್ನ ಪ್ಲೇಟ್ಗೆ ರೆಡಿ ಮಾಡ್ಕೊತಾ ನೋಡಿ ಮಧ್ಯಾಹ್ನದ ಊಟಕ್ಕೆ ನಂದು ಸಿಂಪಲ್ ಊಟ ಇಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.